ದೇಶದ ಸಂಸ್ಕೃತಿ ಹಿನ್ನೆಲೆಯಲ್ಲಿ ಕೆಲವರು ಹಳ್ಳಿಯಿಂದ ಬಂದಂಥವರು ಪಂಚೆ ಉಟ್ಕೊಂಡು ಬಂದಿದ್ದವ್ರಿಗೆ ನಿರಾಕರಿಸಿದ್ರು ಅಂಥೇಳಿ ದೊಡ್ಡ ಪ್ರಸ್ತಾವನೆ ಚರ್ಚೆ ಟೀಕೆ ಟಿಪ್ಪಣಿಗಳೆಲ್ಲ ಬಂದಿತ್ತು ಅದಕ್ಕೆ ಸರ್ಕಾರ ಕಠಿಣ ಕ್ರಮ ಕೈಗೊಳ್ಳಬೇಕು ಅನ್ನೋದು ಕೂಡ ಆದೇಶವನ್ನು ಕೂಡ ಮಾಡಿ ಮುಚ್ಚಬೇಕು ಅಂತ ಹೇಳಿದರು ಈಗ ನಾವು ಬಹುತೇಕ ಎಲ್ಲರಿಗೂ ಕೂಡ ಇದೊಂದು ಗೈಡ್ಲೈನ್ಸೇ ಇಶ್ಯೂ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ ಎಲ್ಲ ಕಡೆ ಯಾವುದೇ ಮಾಲ್ ಇರಲಿ ಯಾವುದೇ ದೊಡ್ಡ ಜಾಗ ಇರಲಿ ಚಿಕ್ಕ ಜಾಗ ಇರಲಿ ಪಂಚೆ ನಮ್ಮೆಲ್ಲರ ಸಂಸ್ಕೃತಿ ಸೊ ನಮ್ಮ ಸಂಸ್ಕೃತಿ ನಮ್ಮ ಇದಕ್ಕೆ ಸೊ ಅದಕ್ಕೆ ಏನು ಗೈಡ್ ಲೈನ್ಸ್ ಬೇಕೋ ಆ ಗೈಡ್ ಲೈನ್ಸ್ ಕೂಡ ನಾವು ಮಾಡಿಕೊಡ್ತೇವೆ ಇವ್ರಿಗೂ ಕೂಡ ನಾವು ಒಂದು ನೋಟಿಸ್ ಕೊಟ್ಟು ಮುಚ್ಚಬೇಕು ಅಂತ ಹೇಳಿದ್ರು ಕೆಲವು ಟ್ಯಾಕ್ಸ್ ಡ್ಯೂ ಇತ್ತು ಅದಕ್ಕೆ ಅವ್ರ ಹತ್ರ ಎಲ್ಲ ಏನೇನು ಬೇಕೋ ಎಲ್ಲ ಬರ್ಸ್ಕೊಂಡಿದ್ದೀವಿ ಅಪಾಲಜಿ ತಗೊಂಡಿದ್ದೀವಿ ಟ್ಯಾಕ್ಸ್ ಕೂಡ ಚೆಕ್ ಕೂಡ ಕೊಟ್ಟಿದ್ದಾರೆ ಅದರಿಂದ ಇಡೀ ರಾಜ್ಯದಲ್ಲಿ ಇನ್ನು ಎಲ್ಲೇ ಆಗಲಿ ಇಂಥ ಘಟನೆಗಳು ಆಗಬಾರ್ದು ಅಂತೇಳಿ ಒಂದು ಗೈಡ್ಲೈನ್ಸೇ ಇಶ್ಯೂ ಮಾಡೋ ವ್ಯವಸ್ಥೆನ ಎಸ್ ಎಂ ಐದಿಂದ ಟ್ಯಾಕ್ಸ್ ಬಾಕಿ ಇತ್ತು ಅವ್ರದ್ದು ಟ್ಯಾಕ್ಸ್ ಇತ್ತು ಎರಡು ಕೋಟಿ ರೂಪಾಯಿ ಟ್ಯಾಕ್ಸ್ ಇತ್ತು ಎಸ್ ಮಧ್ಯ ಸ್ವಲ್ಪ ಕಟ್ಟಿದ್ರು ಇನ್ನು ಸ್ವಲ್ಪ ಫೈನಲ್ ಇತ್ತು ಲಾಸ್ಟ್ ಡೇಟ್ ಇದೆ ಚೆಕ್ ಕೊಟ್ಟಿದ್ದಾರೆ ಚೆಕ್ ತಗೊಂಡು ಮಾಡ್ತಾ ಇದ್ದೀವಿ ಉಪ ಮುಖ್ಯಮಂತ್ರಿಗಳೇ ದಯಮಾಡಿ ಅದನ್ನ ರೂಲ್ಸ್ ತರಕ್ಕೆ ದಯಮಾಡಿ ಕ್ಲಬ್ಗಳಲ್ಲೂ ಕ್ಲಬ್ಗಳಲ್ಲೂ ಬಿಡಲ್ಲ ಶೂಸ್ ಹಾಕೋದು ಮತ್ತೆ ಈ ಪಂಚೆ ಉಟ್ಕೊಂಡ್ ಬಂದವರಿಗೆ ಬಿಡ್ತಾ ಇಲ್ಲ ಎಲ್ಲವನ್ನೂ ಸೇರಿಸಿ ದಯಮಾಡ ಒಂದು ಇದಂತಂದ್ರೆ ಒಳ್ಳೇದು ಈ ಪ್ರಕರಣ ಈ ಘಟನೆ ಏನ್ ನಡೆದಿದೆ ಅನ್ನೋದನ್ನ ನೋಡಿ ಇದ್ರ ಜೊತೆಗೆ ಆ ಕ್ಲಬ್ ನಲ್ಲಿ ಹೋಗೋದಕ್ಕೆ ಬಾರ್ನಲ್ಲಿ ನಲ್ಲಿ ಹೋಗುದಕ್ಕೆ ಆ ರೀತಿಯಾಗಿ ಅವನು ಮಿಕ್ಸ್ ಮಾಡಬೇಡಿ ಕ್ಲಬ್ಗ್ ಹೋಗೋರು ಯಾರು ಹೋಗಲ್ಲ ಅಲ್ಲಿ ಮೆಂಬರ್ಶಿಪ್ ಇದ್ರೆ ಮಾತ್ರ ಹಲವಾರು ಯಾರಲ್ಲೂ ಅಳಿಬೇಡಿ ಅವ್ರ ವ್ಯಕ್ತಿತ್ವವನ್ನು ಅಳಿಬೇಕಾದ್ರೆ ಬೇರೆ ಗುಣಗಳಲ್ಲಿ ಅಳಿಲಿ ಅಂತ ಹೇಳ್ತಾರೆ ಬೇರೆ ಇದರಲ್ಲಿ ಇದನ್ನು ಮಿಕ್ಸ್ ಮಾಡೋದು ಬೇಡ ಇದೊಂದೇ ಗೌರವಾನ್ವಿತವಾಗಿ ಹೋಗಲಿ ಈಗ ಸೊಮ್ಮನೆ ಅಧ್ಯಕ್ಷರ